ನಾವು ಕಾಣ್ತೀವಿ. ಕವಿತೆಗಳನ್ನ ಬರೆಯೋದು, ಅದನ್ನ ಪ್ರಸ್ತುತಪಡಿಸೋದು, ಅದನ್ನ ವ್ಯಕ್ತಪಡಿಸೋದು ಹೇಗೆ, ಎಲ್ಲ ವಿಚಾರಗಳು ನಾವು ಕವಿಗೋಷ್ಠಿಗಳಲ್ಲಿ ಮಾತನಾಡ್ತಲೇ ಬಂದಿದ್ದೀವಿ. ಹೇಗೆ ಕವಿತೆಗಳನ್ನ ಬರಿಬೇಕು, ಹೇಗೆ ಅದನ್ನ ಹೇಳ್ಬೇಕು, ಅದನ್ನ ಯಾವ ರೀತಿ ಕೇಳುಗರ ಮನಸ್ಸಿಗೆ ಪ್ರತಿಬಿಂಬಿಸುವ ಹಾಗೆ ಹೇಳ್ಬೇಕು, ಇದು ಚರ್ಚೆಗಳು ನಡೀತಾ ಇದೆ. ಅದನ್ನ ನಾವು ಕೇಳ್ತಲೇ ಇದ್ದೀವಿ. ವಿನೋದ್ ಸರ್ ಇದ್ದಾರೆ. ಆ ಬಹುತೇಕ ಮೂರು ದಶಕಗಳ ಕಾಲ ಕನ್ನಡ ಅಧ್ಯಾಪಕರಾಗಿ ಅವರು ಆ ಸೇವೆ ಸಲ್ಲಿಸಿದ್ದಾರೆ. ಬಹಳ ಚಿಕ್ಕ ಚಿಕ್ಕ ಕವಿತೆಗಳನ್ನು ಅವರು ಬರ್ದೋ ಬರ್ದು ನನಗೆ ಆಗ್ತದೆ. ನಾನು ಹೇಳಿದೆ, ಸರ್ ಎಲ್ಲ ಕವಿತೆಗಳನ್ನ ನೀವು ಸುಮ್ಮನೆ ಇಟ್ಕೋಬೇಡಿ, ಒಂದು ಪುಸ್ತಕ ರೂಪ ತನ್ನಿ. ಬಹುಶಃ ನಿವೃತ್ತಿ ಆದ್ಮೇಲೆ ಆ ಕೆಲಸ ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗೆ, ನಾನಂತೂ ಒತ್ತಡ ಆಗ್ತಾ ಇರ್ತೀನಿ. ಯಾಕೆಂದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಏನೋ ಒಂದು ಸಣ್ಣದಾಗಿ ಒಂದು ಬರೆದಂತಹ ಕವಿತೆ ಮತ್ತೊಂದು ಕಾಲಘಟ್ಟದಲ್ಲಿ ಅದು ಮಹತ್ವವಾದಂತಹ ಅಂಶವಾಗಿ ಉಳ್ಕೊಳ್ಳುತ್ತೆ ಅನ್ನೋದನ್ನ ನಾವು ಮರೆಯಬಾರದು. ಬಿ ಎಂ ಶ್ರೀ ಅವರು ಅದಕ್ಕೆ ಹೇಳ್ತಾರೆ, ಕನ್ನಡ ಸಾಹಿತ್ಯ ಲೋಕದಲ್ಲಿ ನವ್ಯ ಸಾಹಿತ್ಯ ಮತ್ತು ನವೋದಯ ಸಾಹಿತ್ಯದ ಪರಂಪರೆಯನ್ನ ಆರಂಭಿಸಿದವರು ಬಿ ಎಂ ಶ್ರೀ ಅವರು. ಬಿ ಎಂ ಶ್ರೀ ಅವರ ಕೊಡುಗೆಯನ್ನ ಕನ್ನಡ ಸಾಹಿತ್ಯ ಯಾವತ್ತೂ ಮರೆಯೋದಿಲ್ಲ. ಬಿ ಎಂ ಶ್ರೀ ಅವರು ಇಂಗ್ಲಿಷ್ ಕವಿತೆಗಳನ್ನ ಕನ್ನಡಕ್ಕೆ ಅನುವಾದಿಸ್ತಾರೆ. ಅದುವರೆಗೂ ಕನ್ನಡದಲ್ಲಿ ಕೇವಲ ಕನ್ನಡಿಗರು ಬರೆದಂತಹ ಕವಿತೆ ಕಾವ್ಯಗಳಿರ್ತವೆ. ಅವುಗಳನ್ನ ಇಂಗ್ಲಿಷ್ ಸಾಹಿತ್ಯವನ್ನೂ ಕೂಡ ಕನ್ನಡಕ್ಕೆ ಬರಿಬಹುದು ಅನ್ನುವಂತಹ ಸುಮಾರು ಅರುವತ್ತು ಕವಿತೆಗಳನ್ನ ಅವರು ಕನ್ನಡಕ್ಕೆ ತರ್ತಾರೆ. ಕನ್ನಡದಲ್ಲಿ ಒಂದು ನವೋದಯವ ಸಾಹಿತ್ಯ ರೂಪುಗೊಳ್ಳೋದಿಕ್ಕೆ ಅವರು ಕಾರಣ ಆಗ್ತದೆ. ಕರುಣಾಳು ಬಾಬೆಳಕೆ ಮುಸುಕಿದೀ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸಿನ್ನಲ್ಲಿ. ಎಂತಹ ಅದ್ಭುತವಾದ ಕವಿತೆ ಅದು, ಇಂಗ್ಲಿಷ್ ಕವಿತೆ. ನಾವು ಬಹುತೇಕ ಜನ ಅದನ್ನ ಅರ್ಥ ಮಾಡ್ಕೊಂಡು ಅದು ಸ್ವಂತಹ ಕನ್ನಡದಾಗಿ ಅದು ರೂಪುಗೊಂಡ್ಬಿಟ್ಟಿದೆ. ಇಂಗ್ಲಿಷ್ನಲ್ಲಿ ಇರ್ತಕ್ಕಂತಹ ಕವಿತೆಯನ್ನ ಕನ್ನಡಕ್ಕೆ ತಂದು ಅದು ಮೆಚ್ಚುಗೆಯಾಗುವ ರೀತಿಯಲ್ಲಿ ಅವರು ರೂಪಿಸಿದ್ರಲ್ಲ, ಇಂತಹ ಅದ್ಭುತವಾದಂತಹ ಕವಿತೆಗಳು ಕನ್ನಡದಲ್ಲಿ ರೂಪುಗೊಂಡು. Da Ra Bendre ಅವರ ಒಂದು ಅದ್ಭುತವಾದ ಕವಿತೆ ನೀವು ಕೇಳಿದ್ದೀರಿ, ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ವೈದ. ಈ ಕವಿತೆಯ ಸಾರವನ್ನ ನೀವು ಒಂದು ಗಳಿಗೆ ನಾವು ಇಟ್ಕೊಂಡು ನೋಡಿದಾಗ ಆ ಕವಿತೆ ಎಷ್ಟು ಮಹತ್ವ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೋದು. ಅಲ್ಲಿ ಅವ್ರು ಹೇಳ್ತಾರೆ, ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ವೈದ, ನುಣ್ಣನೆ ಎರಕಾವ ವೈದ, ಬಾಗಿಲು ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ ದೇವ, ಜಗವೆಲ್ಲ ತೊಯ್ದ. ಆ ಕವಿತೆಯ ಸಾಲುಗಳು ಬಹಳ ಸರಳವಾಗಿವೆ. ಎಷ್ಟು ಅದ್ಭುತವಾದಂತಹ ಒಂದು ಕವಿತೆಯನ್ನ Da Ra Bendre ಬರೆದ್ರು ಅನ್ನೋದು ನಮ್ಮಂತ ಕವಿತೆ ಕವಿಗಳಿಗೆ ಸ್ಫೂರ್ತಿಯಾಗಿದೆ.
ಯಾಕೆಂದ್ರೆ ಕವಿತೆಯನ್ನ ನಾವು ಇಟ್ಕೊಂಡು ನೋಡಿದಾಗ ಅಷ್ಟೊಂದು ಸರಳವಾದಂತಹ ಅಂಶವನ್ನ ಅವರು ಅದ್ಭುತವಾಗಿ ಬರೆದಂತಹ ಕವಿ the Ra Bendre. The Ra Bendre ಅವರ ಕವಿತೆಗಳು ಇವತ್ತಿನ ಬಹುತೇಕ ಯುವ ಕವಿಗಳು ಓದ್ಬೇಕು. ನಾವು ಓದ್ಮೇಲೆ ಕವಿತೆಗಳನ್ನ ಬರೀತಾ ಹೋದ್ರೆ ಯಾವುದೇ ಕಾರಣಕ್ಕೆ ಒಬ್ಬ ಉತ್ತಮವಾದಂತಹ ಕವಿತೆಗಳನ್ನ ಬರೆಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಕವಿಗೋಷ್ಠಿ ಇದೆ ಅಂತ ಒಂದು ಕವಿತೆ ಬರ್ದ್ಬಿಡ್ಬೋದು, ಅದನ್ನ ವಾಚನ ಮಾಡ್ತೀವಿ. ಆದ್ರೆ ಕವಿತೆ ಉಳಿಬೇಕಲ್ಲ, ಹೆಚ್ಚಿನ ದಿವಸ ಉಳಿಯೋದು ಹೇಗೆ? ಕವಿತೆ ಉಳಿಬೇಕು ಅಂದ್ರೆ ನಾನು ಶ್ರಮ ಕೊಡ್ಲೇಬೇಕು. ನಾನು ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಪೂರ್ವ ಸೂರಿಗಳು ಹೇಗ್ ಬರೆದ್ರು, ಯಾವ ತರ ಅವ್ರು ಕವಿತೆ ಬರ್ದಿದ್ದಾರೆ, ಆ ಕವಿತೆಯ ಸಾರ ಏನಿದೆ ಅನ್ನುವುದನ್ನ ನಾನು ಅರ್ಥ ಮಾಡ್ಕೊಳ್ದೇ ಇದ್ರೆ, ಗ್ರಹಿಸ್ತಾ ಇದ್ರೆ ನಾನು ಬರೆದ ಕವಿತೆ ಬಹುಕಾಲ ನಿಲ್ಲುವುದಿಲ್ಲ ಅನ್ನುವ ಸತ್ಯ ನಮ್ಮ ಕವಿಗಳಿಗೆ ಅರಿವಾದಷ್ಟು ನಾವು ಉತ್ತಮ ಕವಿತೆಗಳನ್ನ ಬರೆಯೋದಿಕ್ಕೆ ಆರಂಭಿಸಬಹುದು. ನೀವು ನಿಸಾರ್ ಅಹಮದ್ ರವರ ಕವಿತೆಯನ್ನ ಕೇಳಿರ್ತೀರಿ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ಮಿಡುಕಿನಲ್ಲಿ, ನಿತ್ಯ ಹರಿದ್ವರ್ಣ ವೆಂದ ಕರುಗಳಲ್ಲಿ ನಿತ್ಯೋತ್ಸವ. ಎಂತ ಅದ್ಭುತ ಇದೆ ನೋಡಿ ಅಲ್ಲಿ. ಎಷ್ಟು ಪ್ರತಿಮೆಗಳನ್ನ, ಎಷ್ಟು ರೂಪಕಗಳನ್ನ ಅವರು ಆ ಕವಿತೆಗಳಲ್ಲಿ ಬಳಸ್ತಾ ಹೋಗ್ತಾರೆ ಅಂದ್ರೆ, ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ.
ಕವಿಗಳ ಹೆಸರು ಬರೆದು ಬಿಡ್ಬೇಕು. ಇಂಥವರು ದಿನಾಂಕ ಇವತ್ತು ಸಂಕ್ರಾಂತಿ ಕವಿಗೋಷ್ಠಿ ಇಲ್ಲಿಗೆ.
ತಾಯಿ
ನೀಟಾಗಿ ಬರೀ. ಸರ್ಜನ್ ಆಗಿದ್ರೆ ಅವ್ರ ಕೈಲಿ ಬರ್ಸು, ಮೋಹನ್ ಸರ್ಜನ್.
ಕವಿತೆ. ನಾನು ಆ ಸುಳ್ಯದಲ್ಲಿ ಇದ್ದಾಗ ಸುಬ್ರಾಯ ಚೊಕ್ಕಾಡಿ ಅವರ ಮನೆಗೆ, ಅದ್ಭುತವಾದಂತಹ ಕವಿಗಾರರು, ಬಹುತೇಕ ಅವರು ಬಹಳ ತೆರೆದುಕೊಂಡದ ಕವಿ.
ಹೇಳ್ಕೊಟ್ರೆ ದುಂಡೈತೆ. ಆಮೇಲೆ ಬರಿಬೇಕಾ, ಈಗ ಬರಿಬೇಕಾ? ಇವಾಗ ಅಲ್ಲೇ ಕೊಟ್ಬಿಡೋಣ.
ನಾನು ಅವ್ರ ಜೊತೆ ಮಾತನಾಡ್ತಾ ಮಾತನಾಡ್ತಾ ಹೇಳಿದೆ, ಸರ್ ಇಷ್ಟೆಲ್ಲ ಕವಿತೆ ಬರ್ದಿದ್ದೀರಿ, ಆದ್ರೆ ಮಂಜುನಾಥ್ ನಾನ್ ಕವಿತೆ ಬರ್ದೆ, ಆದ್ರೆ ನನ್ ಕವಿತೆ ಬರ್ದದ್ ಯಾವಾಗ ಗೊತ್ತಾಯ್ತು ಅಂದ್ರೆ ನನ್ನ ಕವಿತೆಗೆ ಒಬ್ರು ಗಾನವನ್ನ ಕೊಟ್ರು. ಆ ಗಾನ ಕೊಡ್ದೆ ಹೋದ್ರೆ ಚೊಕ್ಕಾಡಿ ಒಳಗೆ ನಾನು ಇದ್ಬಿಡ್ತಿದ್ದೆ ಅಂತ. ಯಾವುದು ಸರ್ ಅವ್ರು ಹೇಳಿದ್ರು, ಮುನಿಸು ತರವೇ ಮುಗುದೆ ಹಿತವಾಗಿ ನಗಲು ಬಾರದೆ, ಕರಿಮುಗಿಲ ಬಾನಿನಲ್ಲಿ ಮಿಂಚುಳಳು ತಾರೆಗಳು ಅನ್ನುವಂತಹ ಕವಿತೆ ಮುಸುಕಿ ಮುನಿಸು ತರವೇ ಮುಗುದೆ ಆಡವನ್ನ ಕಾಳಿಂಗರವರು ಆ ಮಂಗಳೂರಿನ ಒಬ್ಬರ ಕವಿ ಆಡ. ಆ ಹಾಡು ಇವತ್ತು ನಮ್ಮ ಯೂಟ್ಯೂಬ್ ಅಲ್ಲೆಲ್ಲ ಸಿಗುತ್ತೆ. ಈ ಒಂದು ಸಲದ ಮುನಿಸು ತರವೇ ಮುಗುದೆ ಹಾಕಿದ್ರೆ ಅದ್ಭುತವಾದಂತಹ ಹಾಡು. ಸುಬ್ರಾಯ ಚೊಕ್ಕಾಡಿಯವರು ಒಂದೇ ಸಲ ಇಡೀ ಕರ್ನಾಟಕದ ಗಮನವನ್ನು ಸೆಳೆದರು. ನರಸಿಂಹಸ್ವಾಮಿ ಅವರ ಕವಿತೆಗಳು ಅನಂತ ಸ್ವಾಮಿ ಅವರು ಆಡದೆ ಹೋಗಿದ್ದಾರೆ, ಅವರು ಕೂಡ ಅಷ್ಟು ಎತ್ತರಕ್ಕೆ ಹೋಗೋಕ್ಕಾಗ್ತಿರ್ಲಿಲ್ಲ.
ಯಾಕೆಂದ್ರೆ ಒಬ್ಬ ಕವಿಯು ಬರೆದಂತಹ ಗೀತೆಗಳು ಟೋನ್ ಆದಾಗ, ನಮ್ಮ ರವಿ ಶಿವಕುಮಾರ್ ಇದ್ದಾರೆ, ಆ ಇವರಿದ್ದಾರೆ ಚಿಮ್ಮರು, ಅವರು ಒಳ್ಳೆಯ ಗಾಯಕರು. ಯಾವುದೇ ಕವಿಗಳು ಬರೆದಂತಹ ಕವಿತೆಗಳನ್ನ ಅವರು ಹಾಡಿದಾಗ ಹಾಡು ಬಹುಬೇಗ ಮುಟ್ಟುತ್ತೆ ಕಿವಿಗೆ. ಆದ್ರೆ ನಾನು ವಾಚನ ಮಾಡಿದಂತಹ ಕವಿತೆ ಬಹುಬೇಗ ಮುಟ್ಟೋದಿಲ್ಲ, ಅದು ವಾಚ್ಯ ರೂಪದಲ್ಲಿರುತ್ತೆ. ಹಾಗಾಗಿ ಕವಿತೆಗಳು ಒಬ್ಬ ಒಳ್ಳೆಯ ಗಾಯಕನ ಕೈಗೆ ಸೇರಿದಂತಹ ಸಂದರ್ಭದಲ್ಲಿ ಅದು ಅದ್ಭುತವಾದಂತಹ ಕವಿತೆ ಅನ್ಸುತ್ತೆ. ನಾನು ಅದಕ್ಕೆ ಹೇಳ್ತೇನೆ, ಯಾವುದೇ ಕವಿತೆಗಳನ್ನ ನೀವು ಒಂದು ಕವಿತೆ ತಗೊಂಡು ಓದಿ, ಓದಿದ್ರೆ ನಮ್ಗೆ ಅರ್ಥ ಆಗೋದಿಲ್ಲ, ಏನಪ್ಪಾ ಹೀಗಿದೆ ಹೀಗಿದೆ ಅಂತ. ಅದೇ ಟ್ಯೂನ್ ಹಾಕೊಳ್ಳಿ, ಆ ಕವಿತೆ ಹಾಡಿರೋದ ಒಂದು ಟ್ಯೂನ್ ಹಾಕೊಂಡು ಕೇಳಿ, ಆ ಟ್ಯೂನ್ ಕೇಳ್ತಾ ಈ ಕವಿತೆಯನ್ನು ನೋಡಿ, ಅದ್ಭುತವಾದ ಕವಿತೆ ಅರ್ಥ. ಉದಾಹರಣೆಗೆ ಜೋಗದ ಸಿರಿ ಬೆಳಕು ಇದೆ, ನೀವು ಓದ್ಕೊಂಡು ಹೋದ್ರೆ ಏನ್ ಏನಪ್ಪಾ ಇದು ಅನ್ನಿಸ್ಬಿಡುತ್ತೆ. ಜೋಗದ ಸಿರಿ ಬೆಳಕನ್ನ ಓದುವ ಸಂದರ್ಭದಲ್ಲಿ ನೀವು ಕವಿತೆ ಇಟ್ಕೋಬೇಕು, ಕವಿತೆ ಹೇಗಾಡ್ತಾನೆ ಇಲ್ಲಿ ಪದ್ಯ ಓದ್ಬೇಕು. ಓದಿದ್ರಾಗ ನಿಮ್ಗೆ ಆ ಕವಿತೆ ನಿಮ್ಮ ಮನದಾಳಕ್ಕೆ ಇಳಿಯೋದಿಕ್ಕೆ ಸಾಧ್ಯ ಆಗ್ತದೆ.
Live live ಇದು ಯೂಟ್ಯೂಬ್ ಲೈವ್.
ಇಲ್ಲ ಅಂದ್ರೆ ನಮ್ಗೆ ಅರ್ಥನೇ ಆಗೋದಿಲ್ಲ, ಏನೋ ಇದು ಅರ್ಥ ಆಗ್ತಾ ಇಲ್ಲ.
ಫ್ರಂಟ್ ಕ್ಯಾಮ್ರಾನ ಆನ್ ಮಾಡಿ ಎಲ್ಲ ಬರಲಿ ಅಲ್ಲಿರೋರವೆ. Thank you.
ದೇಶನ ಹೇಳ್ತಾರೆ, ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಚಂದ ನಮಗಾಗುವುದಿಲ್ಲ. ನಾವು ಓದ್ಬಿಟ್ಟಾಗ ಇದು ಏನಪ್ಪ ಅದು ಚಂದ ಇದು ಚಂದ ಅನ್ಕೊಬಿಡ್ತೀವಿ. ಆದ್ರೆ ಅದನ್ನ ಕವಿತೆಯಲ್ಲಿ ಕೇಳಿದಾಗ, ಹಾಡಿನಲ್ಲಿ ಕೇಳಿದಾಗ ಅದು ಅದ್ಭುತವಾದಂತಹ ಕವಿತೆ ನನಗೆ ಮನಸ್ಸಿಗೆ ಇಳಿಯುತ್ತೆ. ಆ ಕವಿತೆಯ ಕವಿಯ ಆಶಯ ಅರ್ಥವಾಗ್ತದೆ. ಮೊನ್ನೆ ನಾನು ಚನ್ನವೀರ್ ಕಣ್ವಿಯವರ ಒಂದು ಕವಿತೆಯನ್ನ ಓದ್ತಾ ಇದ್ದೆ. ಬಹುತೇಕ ಓದಿ ಓದಿ ಗೊತ್ತೇ ಆಗ್ಲಿಲ್ಲ ನನಗೆ. ಹೂವು ಹೊರಡು ಅರ ಹೂವು ಹೊರಡುವು ಹೂವು ಸೂರ್ಯನ ಎಡೆಗೆ, ನಮ್ಮ ದಾರಿ ಬರೀ ಚಂದ್ರನ ಕಡೆಗೆ. ಏನು ಮತ್ತೆ ನಾನು ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡ್ತಾ ಹೋದೆ, ಕವಿತೆ ಆಡಿದಾಗ ಒಂದು ಕೇಳಿದಾಗ ಅನಿಸ್ತು ಎಷ್ಟು ಅದ್ಭುತವಾಗಿದೆ. ಹೂವು ಹೊರಳುವವು ಆ ಸೂರ್ಯನ ಕಡೆಗೆ, ನಮ್ಮ ದಾರಿ ಬರೀ ಚಂದ್ರನೆಡೆಗೆ. ಇದು ನಮ್ಗೆ ಯಾವಾಗ ಅರ್ಥ ಆಗ್ತದೆ ಅಂದ್ರೆ, ಕವಿತೆ ಮತ್ತು ಗಾಯನ ಇವೆರಡನ್ನೂ ಒಂದೇ ಅರ್ಥದಲ್ಲಿ ಇಟ್ಕೊಂಡು ನಾವು ಅಧ್ಯಯನ ಮಾಡಿದಾಗ ಅದು ಅದ್ಭುತವಾದಂತಹ ಕವಿತೆಯಾಗಿ ನಮಗೆ ರೂಪುಗೊಳ್ಳುತ್ತೆ.
Facebook live ಮಾಡೋದಂಗೆ, ಫೇಸ್ಬುಕ್ ಲೈವ್ ಮಾಡೋದಂಗೆ.
ಅದೇ ರೀತಿ ಕುವೆಂಪುರವರ ಕವಿತೆಗಳು ಬಹುತೇಕ ಕವಿತೆಗಳು ಆ ಈ ಈಗ ತಾನೇ ರವಿ ಶಿವಕುಮಾರ್ ಮತ್ತು ಚಿಮ್ಮನ್ ಹಾಡಿದ್ರು ಉಳುವ ಯೋಗಿಯ ನೋಡಲ್ಲಿ.
ಮುಗಿದು ಬಿಡಲಿ, ಹೇಳ್ತೀನಿ. ಅದ್ರಲ್ಲಿ ಒಂದು ಮಾಡ್ತೀನಿ ನಮ್ಮದ್ರಲ್ಲಿ.
ಬಹುಶಃ ಆ ಕವಿತೆಯನ್ನ ಅಶ್ವತ್ಥರವರು ಆ ಕಾಲದಲ್ಲಿ ಹಾಡದೆ ಹೋಗಿದ್ರೆ ಆ ಕವಿತೆ ಅಂತ ಅನ್ನಿಸ್ಕೊತಿರ್ಲಿಲ್ಲ, ಏ ನೇಗಿಲು ಬಿಡ ಏನಪ್ಪ ಬಿಡಪ್ಪ ಅನ್ಕೊಬಿಡ್ತಿದ್ರು. ಆದ್ರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋಗಿ ಕೇಳಿ ಉಳುವ ಯೋಗಿಯ ನೋಡಲ್ಲಿ ಅಂದ್ರೆ ಓ ಕುವೆಂಪು ಬರ್ದಿದ್ರು. ಜಯ ಜಯ ಕರ್ನಾಟಕ ಮಾತೆ ಅಂದ ತಕ್ಷಣ ಕುವೆಂಪು ಬರ್ದಿದ್ರು. ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂದ ತಕ್ಷಣ ಹುಯಿಲಗೋಳ ನಾರಾಯಣರಾಯ್ ಬರ್ದ್ರು. ಹಾಗೆ ಒಂದು ಕವಿತೆ ಮನಸ್ಸಿಗೆ ತಟ್ಟಬೇಕಾದ್ರೆ, ಅದು ಗುಣಮಟ್ಟದಲ್ಲಿ ಇರ್ಬೇಕಾದ್ರೆ ನಾವು ಬರೆಯುವಂತಹಕ್ಕೆ ಒಂದು ಒಳ್ಳೆಯ ಪೊಟೆನ್ಸಿಯಲ್ ಅಂತ ನಾವು ಕರಿತೀವಿ, ಪೌಷ್ಟಿಕತೆ ಇರಬೇಕು.
ನಂಬರ್ ಕೊಡಿ ಸರ್.
ಆ ಪೌಷ್ಟಿಕತೆ ಯಾವಾಗ ಬರುತ್ತೆ ಅಂದ್ರೆ ನಾವು ಓದಿದಾಗ ಮಾತ್ರ.
ನಂದು ಸರ್ ನಂಬರ್.
ನಾವು ಓದದೇ ಇದ್ರೆ, ನಾವು ಓದೋಣ ಓದೋಣ ಓದಾಗ ನಮ್ಗೇನೋ ಒಂದು ಬರಿಬೇಕು ಅನ್ಸುತ್ತೆ, ಅದನ್ನ ನಾವು ಬರೆಯೋಣ. ಆಗ ನಾವು ಹೆಚ್ಚಿನದನ್ನ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ನೀಡೋದಕ್ಕೆ ಸಾಧ್ಯವಾಗ್ತದೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎ ಶಿವಲಿಂಗ ಶಿವರುದ್ರಪ್ಪ ಅವರು ಒಂದು ಪ್ರತಿಮೆಯ ಮೂಲಕ ಒಬ್ಬ ಹೆಣ್ಣನ್ನ ಎಷ್ಟು ಮಹತ್ವ ಇದ್ದಾಳೆ ಅನ್ನೋದನ್ನ ಹೇಳ್ತಾರೆ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕ ನಿಟ್ಟು ತೂಗಿದಾಯಿ, ಮನೆ ಮನೆಯಲ್ಲಿ ದೀಪ ಮುಡಿಸಿ ಒತ್ತು ಒತ್ತಿಗೆ ಅನ್ನ ಉಣಿಸಿ
ನಮ್ಮ ಮಿತ್ರ
ತಂದೆ ಮಗುವ ತಬ್ಬಿದಾಕೆ,
ಕಾರ್ಯಕ್ರಮ
ನಿನಗೆ ಬೇರೆ ಹೆಸರು ಬೇಕೆ, ಶ್ರೀ ಎಂದರೆ ಅಷ್ಟೇ.
ಅದೇನು ಮಾಡಿ
ನೋಡಿ ಎಷ್ಟು ರೂಪಕಗಳು ಪ್ರತಿಮೆಗಳಿದೆ ಅಲ್ಲಿ, ಯಾವ ಪದವನ್ನು ನಾವು ಇದು ತೆಗೆದಾಕುವಂಥದ್ದು ಅಂತ.
ಮಾಡ್ಕೊಂಡು ಯಾವ್ದಾದ್ರು ಒಳ್ಳೆ ಕಾರ್ಯಕ್ರಮ ಮಾಡ್ಬೋದು ಹೇಳಿ, ಅದನ್ನು ಕೊಡೋದು.
ತಂದೆ ಮಗುವ ತಬ್ಬಿದಾಕೆ, ನೋಡಿ ಆ ಲೈನ್ ನೀವು ಗಮನಿಸಿ.
ನಿಮ್ದು ಇನ್ಸೂರೆನ್ಸ್ ಬಿ ಅಲ್ಲ?
ತಬ್ಬುವುದು ಅಂದ್ರೆ ಬಹಳ ಅರ್ಥ ಬರುತ್ತೆ, ಆದ್ರೆ ಎಲ್ಲೂ ಆ ಪದಕ್ಕೆ ಅವರು ಅಹಮದ ಸೂಚನೆಯನ್ನ ಕೊಡೋದನ್ನ ಎಂತ ಅದ್ಭುತ. ತಂದೆ ಮಗುವ ತಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಶ್ರೀ ಎಂದರೆ ಅಷ್ಟೇ ಸಾಕು. ಇದು ಒಂದು ಕವಿತೆಯನ್ನ ನಾವು ಓದಿದಾಗ ನಮ್ಮಲ್ಲಿ ಹೆಚ್ಚು ಹೆಚ್ಚು ಅರ್ಥಗರ್ಭಿತವಾಗುವಂತೆ ಮಾಡಿದ್ರೆ ಆ ಕವಿತೆಗೆ ಉತ್ತಮವಾದಂತಹ ಸಾರ್ಥಕತೆ ಬರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಕವಿತೆಗಳು ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ಈ ಸಂದರ್ಭದಲ್ಲಿ ನಾವು ಸಂಕ್ರಾಂತಿ ಹಬ್ಬವನ್ನ ಮಾಡಿದ್ವಿ. ಸಂಕ್ರಾಂತಿ ಬಹಳ ಅದ್ಭುತವಾದಂತಹ ಒಂದು ಪರ್ವ. ನಮ್ಮನ್ನ ಒಂದು ಉತ್ತರದ ಎಡೆಗೆ, ಉತ್ತರ ಅಂದ್ರೆ ಒಳ್ಳೆಯದು ಅಂತ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥದ್ದು. ನಾವು ಪಶ್ಚಿಮ, ದಕ್ಷಿಣ ಅಥವಾ ಪೂರ್ವಕ್ಕಿಂತ ಹೆಚ್ಚು ಮಹತ್ವವನ್ನ ಉತ್ತರಕ್ಕೆ ಕೊಡ್ತೀವಿ.
ತಗೋಬೇಕಾ?
ಹಾಗಾಗಿ ಸಂಕ್ರಾಂತಿಯಲ್ಲಿ ಸೂರ್ಯ ತನ್ನ ದಿಕ್ಕನ್ನು ಬದಲಿಸ್ತಾನೆ.
ಬೇಕಾ? ನೀರು ತರಬೇಕಾ? ನೀರು ಟೀ
ಹಾಗಾಗಿ ನಮ್ಮ ಬದುಕು ಕೂಡ ಒಂದು ಉತ್ತರಮುಖಿಯಾಗಿರ್ಲಿ ಅನ್ನುವ ನಿಟ್ಟಿನಲ್ಲಿ ನಾವು ಸಂಕ್ರಾಂತಿ ಹಬ್ಬ ಆಚರಿಸ್ತೇವೆ. ಆ ನಿಟ್ಟಿನಲ್ಲಿ ಹಲವು ಕವಿತೆಗಳನ್ನ ನಾವು ವಾಚನ ಮಾಡ್ತೇವೆ. ಪುಸ್ತಕಗಳು, ಕೃತಿಗಳು, ಸಾಕಷ್ಟು ಲೇಖನಗಳು, ಕಾದಂಬರಿಗಳು ಬಂದಿವೆ. ಈ ಎಲ್ಲವನ್ನ ತಾವು ಅಧ್ಯಯನ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ಸಂಕ್ರಾಂತಿಯ ಬಗ್ಗೆ ಬರೆದ ಒಂದು ಪುಟ್ಟ ಕವಿತೆಯನ್ನ ವಾಚಿಸಿ ನನ್ನ ಮಾತುಗಳನ್ನ ವಿರಾಮ ಹೇಳ್ತೇನೆ.
ಹ್ಞೂ, ತಗೋ ಮತ್ತೆ ಅಂತೆ. ಹ್ಞೂ, ಕೊಡು. ಆ ಟೀ ಶರ್ಟ್ ತಗೋ. ಹ್ಞೂ, ಕೊಡು. ಹ್ಞೂ. ಹ್ಞೂ, ತಗೋ.
ಶೀರ್ಷಿಕೆ ಕವಿತೆ
ಅನ್ನೋದಿಲ್ಲ ಸರ್.
ನಲ್ವತ್ತಾಗಿದೆಯಾ?
ಇಲ್ಲ, ಬರವಣಿಗೆ ಓದುವಿಕೆ ಜಾಸ್ತಿಯಾಗಿ ಕಣ್ಣು ಹೋಗ್ತಾ ಇದೆ.
ಚೆನ್ನಾಗಿ ಓದ್ ಚೆನ್ನಾಗಿ ಓದ್ತಾನಿಲ್ಲ, ಬರೀತಾನಿಲ್ಲ.
ಸಂಕ್ರಮಣ ಬದಲಿಸುತ್ತಾನೆ ದಿಕ್ಕು ಸಂಕ್ರಮಣದಂದು ದಕ್ಷಿಣದಿಂದ ಉತ್ತರಕ್ಕೆ ಸುಖ ಶಾಂತಿ ಸಮೃದ್ಧಿ ನೆಲೆಸಲೆಂದು.
ಹಂಗೂ ಐತೆ.
ಬದಲಿಸುತ್ತಾನೆ ದಿಕ್ಕು ಸಂಕ್ರಮಣದಂದು ದಕ್ಷಿಣದಿಂದ ಉತ್ತರಕ್ಕೆ ಸುಖ ಶಾಂತಿ ಸಮೃದ್ಧಿ ನೆಲೆಸಲೆಂದು. ಎಳ್ಳು ಬೆಲ್ಲ ಮೆದ್ದು ಒಳ್ಳೆಯ ಮಾತಾಡೆನ್ನುವ
ನಿಮ್ದು ಇನ್ಸುಲೆನ್ಸ್.
ಅಲ್ಲಿ
ಹೊಸ ದೃಷ್ಟಿ ಹೊಸ ಸೃಷ್ಟಿ ಸಾಕಾರ ಮಾಡೆನ್ನುವ ಸಂಕ್ರಮಣ ನೀಡಲಾರೆಯ ವರ ಸುಗ್ಗಿಯ ಕಾಲ ಶಾಶ್ವತವಾಗಿರಲೆಂದು.
ಎಲ್ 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 ಅಂತ.
ದಿಕ್ಕು ಬದಲಿಸುವ ದಿನಕರ ನಮ್ಮ ಮೇಲೆ ಇರಲಿ ಕನಿಕರ, ಮತ್ತೊಮ್ಮೆ ತಾರದಿರು ಬನ ಬರ ಸುನಾಮಿಯ ಡಾಮರ. ಏಳಲಾರೆಯ ಭೂತಾಯಿಗೆ ಕ್ಷಮೆ ಇರಲಿ ಉನುಮನುಜನ ತಪ್ಪಿಗೆಂದು. ಸಂಕ್ರಮಣ ಕಾಲದಲ್ಲಿ ನಾಡಿಗೆ ಹೊಸ ವರುಷ ಬರಲೆಂದು, ಬಂದ ಹರುಷದಲ್ಲಿ ಎಲ್ಲರೂ ಒಂದಾಗಿ ಇರಲೆಂದು.
ಹೊರಡು ಹೊರಡು ಹೊರಡು, ಊಟ ಮಾಡೋಣ. ಹೊರಡು ಬರಲಿ. ಬೇಗ.
ಈ ಸಂಕ್ರಮಣ ಸಂದರ್ಭದಲ್ಲಿ ಆ ಕವಿತೆಗಳನ್ನ, ಉತ್ತಮವಾದ ಕವಿತೆಗಳು ನಿಮ್ಮಿಂದ ಬರಲಿ, ಒಳ್ಳೆಯ ಆಶಯಗಳು ಇರಲಿ. ಈ ವರ್ಷವೆಲ್ಲ ನಾವು ಸಂತೋಷ ಸಮೃದ್ಧಿಯ ಸಾಹಿತ್ಯವನ್ನ ನಿರ್ಮಿಸೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.